ಪಲ್ಯ ಮಾಡೋಣ. ಹೆಚ್ಕೊಂಡಿದೆ, ಇದನ್ನು ನೀಟಾಗಿ ಬೇಯಿಸ್ಕೊಳ್ಳೋಣ. ನೀರನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು. ತೊಂಡೆಕಾಯಿ ಬೆಂದಿದೆ, ಇದನ್ನು ಒಗ್ಗರಣೆಗೆ ಹಾಕೋಣ. ಒಂದು ಕಾಲು ಚಮಚದಷ್ಟು ಸಾಸಿವೆ, ಒಂದು ನಾಲ್ಕೈದು ಹಸಿಮೆಣಸುಗಳನ್ನು ಇದಕ್ಕೆ ನಾನು ಹಾಕಿ ರುಬ್ಬಿ ಹಾಕ್ತಾಯಿದ್ದೀನಿ. ಹಾಗೆ ಕೂಡ ಒಗ್ಗರಣೆ ಮಾಡಿ ಮಾಡ್ಬೋದು. ನಾನು ತೆಂಗಿನ ತುರಿ ಜೊತೆಗೆ ಹಸಿಮೆಣಸು, ಸಾಸಿವೆ, ಒಂದು ಚೂರು ಅರಿಶಿಣವನ್ನು ಹಾಕ್ಕೊಂಡು ಅದನ್ನು ಹಾಗೆ ಅರಿಶಿಣ ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಹಾಕ್ಕೊಳ್ಳದೆ ಹಾಗೆ ಪುಡಿ ಹುಡಿಯಾಗಿ ಪಲ್ಸ್ ಮೋಡಲ್ಲಿ ಅದನ್ನು ತಿರುಗಿಸ್ಕೊತೀನಿ. ಒಂದು ಮೂರ್ನಾಲ್ಕು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಪಲ್ಯಕ್ಕೆ ಒಗ್ಗರಣೆ ಮಾಡಲಿಕ್ಕೆ. ಎಣ್ಣೆ ಕಾದಿದೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗನ್ನು ಹಾಕ್ಕೊತೀನಿ ಅಂತ ತೊಂಡೆಕಾಯಿನ ಸೇರಿಸ್ಕೊಳ್ಳೋಣ. ಅರಿಶಿನ ಹಾಕಿ ಮಿಶ್ರಣವನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಮತ್ತೆ ಅದನ್ನು ಬೇಯಲಿಕ್ಕೆ ಬಿಡೋಣ. ಅಲ್ಲಿವರೆಗೆ ನಾವು ಮಸಾಲೆ ರುಬ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಈ ರೀತಿಯಲ್ಲಿ ಆಗಿದೆ. ಇದನ್ನು ಪಲ್ಯಕ್ಕೆ ಹಾಕಿ ಸೇರಿಸ್ಕೊಂಬಿಡೋಣ. ಈಗ ಕಾಯಿ ಮತ್ತು ಸಾಸಿವೆಯನ್ನು ರುಬ್ಬಿ ಹಾಕಿರೋದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಹಾಕಿದ್ವಿ. ಈಗ ನಾನು ಮೇಲ್ಗಡೆ ಒಂಚೂರು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಈ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ ಅದಕ್ಕೋಸ್ಕರ. ಇದನ್ನು ಹೀಗೆ ಮುಚ್ಚಿ ಬೇಯಿಸ್ಬಿಡೋಣ. ಚೂರು ಸಕ್ಕರೆ. ಪಲ್ಯ ರೆಡಿ.